ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ತುಂಬ ದಿನಗಳೇ ಆಗೋಗಿತ್ತು ನಾನು ವ್ಲಾಗ್ನ ಮಾಡಿ, ಸ್ವಲ್ಪ ದಿನ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಮನೆಯೆಲ್ಲ ಶಿಫ್ಟಿಂಗ್ ಇರೋದ್ರಿಂದ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇನ್ನು ಬಂದು ಮನೆಯೆಲ್ಲ ಜೋಡಿಸ್ಕೊಳ್ಳೋದಕ್ಕಾಗಿಲ್ಲ. ಇವಾಗ ಬಂದಿದ್ದೀವಿ. ನಾವು ಯಾವ ಮನೆಗೆ ಬಂದ್ವಿ, ಏನಕ್ಕೆ ಮನೇನ ಸಡನ್ನಾಗಿ ಖಾಲಿ ಮಾಡಿದ್ವಿ, ಸ್ವಂತ ಮನೆನಾ ಇಲ್ಲ ಲೀಸಾ ಇಲ್ಲ ರೆಂಟಾ, ನಾನು ಮುಂದೆ ಹೋಗ್ತಾ ಹೇಳ್ತೀನಿ. ನಾವು ಇವಾಗ ಒನ್ ವೀಕ್ ಆಯಿತು ಮನೇನ ಖಾಲಿ ಮಾಡಿ ಬೇರೆ ಮನೆಗೆ ಬಂದಿದ್ದೀವಿ. ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊತಾ ಇದ್ದೀವಿ ಆ ಮನೆ, ಆ ವಾತಾವರಣ ತುಂಬ ಅಡ್ಜಸ್ಟ್ ಆಗೋಗಿತ್ತು ನಮಗಂತೂ. ನಾವಿದ್ದಿದ್ದು ಬ್ಯಾಂಗ್ಳೂರಲ್ಲಿ. ನಮ್ಮ ಮನೆ ಹತ್ರ ಹೆಂಗೆ ಅಂದರೆ ಟೆಂಪಲೆಲ್ಲ ಇತ್ತು, ತುಂಬಾ ಜನಸಂಖ್ಯೆ ಇತ್ತು. ಹಾಗೆಯೇ ಮಕ್ಕಳಂತೂ ತುಂಬಾ ಅಲ್ಲಿಗೆ ಅಡ್ಜಸ್ಟ್ ಆಗಿ ಹೋಗಿದ್ರು. ಇವಾಗ ಆ ಮನೇನ ಬಿಟ್ಟು ಬಂದು ಈ ಮನೆಗೆ ಅಡ್ಜಸ್ಟ್ ಆಗೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಬಟ್ ರೆಂಟೆಡ್ ಹೌಸ್ ಇರೋದ್ರಿಂದ ನಾವು ಅಡ್ಜಸ್ಟ್ ಆಗಲೇಬೇಕಲ್ವ, ಏನೂ ಮಾಡೋದಕ್ಕಾಗಲ್ಲ. ಒಂದು ಮನೆಯಿಂದ ಒಂದು ಮನೆಗೆ ಬರಲೇಬೇಕು. ತುಂಬ ವರ್ಷಗಳಿಂದ ಆ ಮನೇಲಿದ್ವಿ ಅಲ್ವಾ, ಅಲ್ಲಿ ಎಲ್ಲರೂ ತುಂಬ ಅಡ್ಜಸ್ಟ್ ಆಗಿದ್ದರು. ಬರಬೇಕಾದ್ರಂತೂ ತುಂಬಾ ಅಳು ಬಂತು ನನಗಂತೂ. ಒಂದು ಕ್ಷಣ ಅತ್ತೇ ಬಿಟ್ಟೆ ನಾನು ಆ ಮನೆ ಬಿಟ್ಟು ಬರಬೇಕಾದ್ರೆ. ಅಷ್ಟು ಆ ಮನೆ ನಮಗೆ ಅಡ್ಜಸ್ಟ್ ಆಗಿತ್ತು. ಮನೆ ಓನರ್ ಆಗಲಿ ಪ್ರತಿಯೊಂದು ನಮ್ಗೆ ಅಡ್ಜಸ್ಟ್ ಆಗಿತ್ತು. ಅಷ್ಟಲ್ಲದೆ ಆ ಲೇಔಟ್ ನಮಗೆ ತುಂಬ ಇಷ್ಟ ಆಗಿತ್ತು. ಬಟ್ ಒಂದು ಒಂದೊಂದು ಸಲ ಏನೂ ಮಾಡೋಕ್ಕಾಗಲ್ಲ, ನಾವು ಅಂದ್ಕೊಂಡಿದ್ದೇ ಒಂದಾದರೆ ನಡೆಯೋದೇ ಏನೋ ಒಂದು ಆಗೋಗ್ಬಿಡುತ್ತೆ, ಆ ಥರ ಆಯಿತು. ಅದಕ್ಕೋಸ್ ಅದಕ್ಕೋಸ್ಕರ ಸಡನ್ನಾಗಿ ನಾವು ಮನೇನ ಖಾಲಿ ಮಾಡಬೇಕಾಯಿತು. ಮನೆಯೆಲ್ಲ ಖಾಲಿ ಮಾಡಿ ಶಿಫ್ಟಿಂಗು ಅದ್ರ ಕಡೆ ಎಲ್ಲ ಬ್ಯುಸಿ, ಮತ್ತು ಇಲ್ಲಿಗೆ ಇನ್ನೂ ನಾವು ಅಡ್ಜಸ್ಟ್ ಆಗಿಲ್ಲ. ಹಾಗೆಯೇ ಇನ್ನೂ ಥಿಂಗ್ಸ್ ಎಲ್ಲ ಜೋಡಿಸ್ಬೇಕು, ಹಾಗೆ ಬಿಟ್ಟಿದ್ದೀವಿ. ಅಮ್ಮನೂ ಊರಿಗೆ ಹೋದರು, ಆದ್ದರಿಂದ ಒಬ್ಬರೇ ಪಾಪು ಇರೋದ್ರಿಂದ ಅವಳನ್ನು ಸಹ ನಾನು ಸ್ಕೂಲಿಗೆ ಹಾಕಬೇಕಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಸಾನ್ವಿಗೆ ಸ್ಕೂಲ್ ಮನೆ ಹತ್ರನೇ ಇರೋದ್ರಿಂದ ಅವಳನ್ನ ಕರ್ಕೊಂಬರೋದು, ಹಾಗೆಯೇ ಅವಳು ಬಿಡೋದು, ನೆಕ್ಸ್ಟ್ ಅವಳು ಟ್ಯೂಷನಿಗೆ ಕರ್ಕೊಂಡು ಹೋಗೋದಕ್ಕೆ ನಾನು ಫಸ್ಟ್ ಎಲ್ಲಿದ್ದೆ ನಾನು ಅಲ್ಲಿಂದ ಅಲ್ಲೇ ಅವಳಿಗೆ ಟ್ಯೂಷನ್ಗೆ ಹಾಕಿದ್ವಿ. ಆ ಟ್ಯೂಷನ್ ಬಿಡಿಸೋದಕ್ಕೂ ಬೇಜಾರಾಗ್ತಾಯಿದೆ, ಯಾಕೆ ಅಂತಂದರೆ ಅವ್ರು ತುಂಬ ಚೆನ್ನಾಗಿ ಟ್ಯೂಷನ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಟ್ಯೂಷನ್ನ ಬಿಡಿಸ್ತಾ ಇಲ್ಲ. ನೋಡೋಣ ಮುಂದೆ ಏನಾದರೂ ಇಲ್ಲಿ ಯಾರಾದರೂ ಇದ್ದರೆ ಹೋಗಿ ಸೇರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈರುಳ್ಳಿನ ತೊಗೊಂಡು ಬಂದೆ, ಏನಕ್ಕೋ ಗೊತ್ತಿಲ್ಲ ಹಸಿ ಹಸಿ ಥರ ಇತ್ತು, ಅದಕ್ಕೋಸ್ಕರ ಒಣಗಾಕಿದ್ದೀನಿ, ಸ್ವಲ್ಪ ಬಿಸಿಲಿಗೆ ಹಾಕಬೇಕು. ಹಾಗೆಯೇ ಹಾಲು ಕಾಯಿಸಿದ್ದೆ. ಕೆನೆ ಅಂದರೆ ನಂಗೆ ತುಂಬ ಇಷ್ಟ, ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ. ಆ ಬಟಾಣಿನ ಪಾಪುಗೆ ಬೇಯಿಸಿ ಒಗ್ಗರಣೆ ಹಾಕ್ಕೊಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಮನೆಯನ್ನು ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ನೋಡಿ, ಇದೊಂದು ಆಯಿಲ್ ಬಾಟಲ್ನ ತೊಗೊಂಡೆ, ತುಂಬ ಚೆನ್ನಾಗಿತ್ತು, ಅದಕ್ಕೋಸ್ಕರ ತೋರಿಸ್ದೆ. ಯಾರಿಗಾದರೂ ಬೇಕಂತ ಹೇಳಿದ್ರೆ ತೊಗೊಳ್ಳಿ. ಆಯಿಲ್ ಬಾಟಲ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಪಾತ್ರೆ ಅಂತೂ ನನಗೋಸ್ಕರ ಕಾಯ್ತಾ ಇದೆ, ಯಾವಾಗ ಬರ್ತೀರಾ ತೊಳೆಯೋದಕ್ಕೆ ಅಂತ. ಅಷ್ಟೊಂದು ಪಾತ್ರೆ ಎಲ್ಲ ಹಾಕಿದ್ದೀನಿ. ಮಾರ್ನಿಂಗ್ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಹಾಗೆಯೇ ಪಾತ್ರೆ ಎಲ್ಲ ಹಾಗೇ ಇತ್ತು. ಬೇಗ ಬೇಗ ಅವ್ರಿಗೆ ತಿಂಡಿ ಮಾಡಿ, ಅವರು ಅವ್ರ ಪಪ್ಪ ಡ್ಯೂಟಿಗೆ ಹೋದರು, ಅವ್ರಿಗೆ ಕಳಿಸಿ ಅವರಿಗೆಲ್ಲ ಬಾಕ್ಸ್ ಪ್ಯಾಕ್ ಮಾಡಿ, ಹಾಗೆಯೇ ಸಾನ್ವಿ ಟ್ಯೂಷನ್ ಸಾರಿ ಸ್ಕೂಲಿಗೆ ಹೋದ್ಲು, ಅವಳಿಗೂ ಅಷ್ಟೇ ಅವು ಪ್ಯಾ ಟಿಫನ್ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಅವ್ರನ್ನೆಲ್ಲ ಕಳಿಸಿ ಪಾಪು ಮಲಗಿದ್ಲು. ಅವಳನ್ನ ಎಬ್ಬಿಸಿ ನೆಕ್ಸ್ಟು ಇವತ್ತೇನಾಯಿತು ಅಂದರೆ ಸಾನ್ವಿ ವಾಟರ್ ಬಾಟಲೇ ಬಿಟ್ಟು ಹೋಗಿದ್ಲು. ಈ ಮನೆ ಹತ್ರ ಸ್ಕೂಲಿದ್ದರೆ ಅದೊಂದು ಪ್ರಾಬ್ಲಮ್. ಮನೆ ಹತ್ರ ಅಂದರೆ ಏನು ಸ್ವಲ್ಪ ದೂರನೇ, ಬಟ್ ಓಕೆ ನಡ್ಕೊಂಡು ಹೋಗ್ಬೋದು. ಅವಳಿಗೆ ಹೋಗಿ ಬಾಕ್ಸ್ ಸಾರಿ ವಾಟರ್ ಬಾಟಲ್ ಕೊಟ್ಟು ಬಂದೆ. ನೆಕ್ಸ್ಟು ಸ್ವಲ್ಪ ಎಲ್ಲ ಅಡುಗೆ ಮಾಡ್ತೀವಲ್ವ, ಸ್ವಲ್ಪ ಸ್ವಲ್ಪ ಎಲ್ಲ ಆರಿರುತ್ತೆ ಅಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಡೀಪಾಗಿ ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ, ಮೇಲ್ಮೇಲೆ ಕ್ಲೀನ್ ಮಾಡಿಕೊಂಡೆ. ಯಾಕೆಂದರೆ ಆಲ್ರೆಡಿ ಲೇಟಾಗಿತ್ತು. ಸಾನ್ವಿಗೆ ಮತ್ತೆ ಕರ್ಕೊಂಬರೋದಕ್ಕೆ ಹೋಗಬೇಕು, ಅಡುಗೆ ಮಾಡಬೇಕು, ಅದರಿಂದ ಬೇಗ ಬೇಗ ಮುಗಿಸ್ಕೊಂಬಿಡೋಣ ಅಂತ ಹೇಳಿ ಸ್ವಲ್ಪ ಬಟ್ಟೆ ಹಾಕಿದ್ದೆ. ಬಟ್ಟೆ ಎಲ್ಲ ಕೈಯಲ್ಲಿ ಒಗೆಯೋದಿತ್ತು, ಇವತ್ತು ಒಗೆಯೋದಕ್ಕೆ ಆಗಲಿಲ್ಲ. ಬಟ್ಟೆ ಎಲ್ಲ ಕ್ಲೀನ್ ಮಾಡಿ ಸಾರಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಆದ ತಕ್ಷಣ ಪಾತ್ರೆ ಅಂತೂ ತೊಳೆದೇ ಇರಲಿಲ್ಲ, ತುಂಬಾ ಪಾತ್ರೆ ಇತ್ತು. ನನಗೆ ಸ್ವಲ್ಪ ಪಾತ್ರೆ ಅಂದರೆ ಅಲರ್ಜಿ, ಸ್ವಲ್ಪ ತೊಳೆದ್ರೂ ಶೀತ ಆಗಿಬಿಡುತ್ತೆ. ಆದ್ರೂ ಇವಾಗ ಸ್ವಲ್ಪ ಥಂಡಿ ಇರೋದ್ರಿಂದ ಪಾತ್ರೆ ತೊಳೆಯೋಕ್ಕೆ ಹೋಗೋದು ಅಂದರೆ ಬೇಜಾರಾಗುತ್ತೆ. ಏನು ಮಾಡ್ತೀನಿ ಅಂದರೆ ನನ್ನ ಫ್ರೆಂಡ್ಸ್ ಯಾರಿಗಾದ್ರೂ ಫೋನ್ ಮಾಡಿಬಿಡ್ತೀನಿ, ಮಾತಾಡಿಕೊಂಡು ಪಾತ್ರೆನ ತೊಳಿತೀನಿ. ಈ ಐಡಿಯಾನ ನೀವೂ ಫಾಲೋ ಮಾಡಿ, ಬೇಗ ಬೇಗ ಪಾತ್ರೆ ತೊಳಿಬೋದು. ಪಾತ್ರೆ ತೊಳಿತಾ ಇದ್ದೀವಿ ಅಂತಲೇ ಗೊತ್ತಾಗಲ್ಲ, ಅಷ್ಟು ಪಾತ್ರೆ ತೊಳೆದು ಅಷ್ಟು ಬೇಗ ಪಾತ್ರೆ ತೊಳಿಬೋದು. ಏನು ಗೊತ್ತಾ, ಹೆಣ್ಮಕ್ಳಿಗೆ ಪಾತ್ರೆ ತೊಳೆಯೋದಕ್ಕೆ ಸ್ಯಾಲ್ರಿ ಕೊಟ್ಟರೆ ಮನೇಲಿ ನಮ್ಮಷ್ಟು ಸ್ಯಾಲ್ರಿ ತೊಗೊಳ್ಳೋರು ಯಾರೂ ಇಲ್ಲ, ಅಷ್ಟು ಪಾತ್ರೆ ಇರುತ್ತೆ. ಒಂದು ಚಿಕ್ಕದು ತಿಂದ್ರೂ ತಂದು ಹಾಕೋದು ಸಿಂಕಿಗೆ. ಮಕ್ಕಳಿದ್ದಾರೆ ಅಂದರೆ ಮುಗೀತಪ್ಪ, ಪಾತ್ರೆನ ಸಿಂಕ್ ತುಂಬ ಹಾಕ್ಬಿಡ್ತಾರೆ. ಅದನ್ನು ತೊಳೆದು ತೊಳೆದು ನಮಗೆ ಸಾಕಾಗಬೇಕು, ಅಷ್ಟು ಪಾತ್ರೆನ ಹಾಕ್ತಾರೆ. ನಮ್ಮನೆ ಅಂತೂ ಚಿಕ್ಕ ಒಂದು ಸ್ವಲ್ಪ ತಿಂದ್ರೂ ಅಷ್ಟೇ ತಂದು ತಂದು ಸಿಂಕಿಗೆ ಒಟ್ಟು ಬಿಡ್ತಾರೆ. ಎಲ್ಲ ಆಗಿ ಕ್ಲೀನೆಲ್ಲ ಮುಗಿಸಿ ಫೈನಲಿ ರೆಡಿಯಾಗಿ ಸಾನ್ವಿ ಕರ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನಾವಿರೋದು ಇವಾಗ ಸೆಕೆಂಡ್ ಫ್ಲೋರ್ ಆಗಿರೋದ್ರಿಂದ ಹತ್ತೋದು ಇಳಿಯೋದು ಸ್ವಲ್ಪ ಕಷ್ಟನೇ, ಆದರೆ ಲಿಫ್ಟ್ ಇರೋದ್ರಿಂದ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗ್ಬೋದು. ನಾವು ಆ ಸೆಕೆಂಡ್ ಫ್ಲೋರೇ ಬೇಕು ಅಂತ ಹೇಳಿ ಅಪ್ಪ ಮಗಳು ಹಠ ಮಾಡಿ ಸೆಕೆಂಡ್ ಫ್ಲೋರಿಗೆ ಬಂದಿದ್ದಾರೆ. ಸಾನ್ ಮುದ್ದುನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಬಿಸಿಲು ಅಂತ ಹೇಳಿ ಟೋಪಿನ ಹಾಕ್ಕೊಂಡಿದ್ದಾಳೆ. ಹಾಗೆಯೇ ಕಣ್ಣೆಲ್ಲ ಮುಚ್ಕೊಂಡು ಕೂತಿದ್ದಾಳೆ ಬಿಸಿಲಿದೆ ಅಂತ. ಅವಳಿಗೆ ಇಲ್ಲಿ ತುಂಬ ಬೋರ್ ಆಗ್ತಾಯಿದೆ, ಅವಳಿಗೆ ಇರೋದಕ್ಕೆ ಆಗ್ತಾಯಿಲ್ಲ. ಯಾಕೆಂದರೆ ಅಲ್ಲಿ ಸವಿತಾ ಆಂಟಿ, ವಂದಿತಾ ಎಲ್ಲರೂ ಇದ್ರಲ್ವ, ಅಲ್ಲಿ ಆಟ ಆಡ್ಕೊಂಡು ಆರಾಮಾಗಿದ್ಲು. ಇಲ್ಲಂತೂ ತುಂಬ ಬೋರ್ ಹೊಡಿತಾ ಇದೆ. ಅದರಲ್ಲೂ ಸೆಕೆಂಡ್ ಫ್ಲೋರ್ ಆಗಿರೋದ್ರಿಂದ ಅವಳಿಗೆ ಕೆಳಗಡೆ ಬರೋದು ಕಡಿಮೆನೇ. ಸ ಫೈನಲಿ ಸಾನ್ವಿ ಸ್ಕೂಲ್ ಹತ್ರ ಬಂದ್ವಿ. ಇದೇನೇ ಅವಳ ಸ್ಕೂಲು, ಇನ್ನೂ ಬಿಟ್ಟಿರಲಿಲ್ಲ. ನರ್ಸರಿ ಮಕ್ಕಳೆಲ್ಲ ಬಿಟ್ಟಿದ್ರು, ಹಾಗೆ L K G U K G ಮಕ್ಕಳನ್ನ ಬಿಟ್ಟಿದ್ರು. ನೋಡಿ, ಇದು ಸೆ ಫಸ್ಟ್ ಎಂಟ್ರೆನ್ಸ್ ಈ ಥರ ಇದೆ. ಬಂದು ಆಲ್ರೆಡಿ ಪೇರೆಂಟ್ಸ್ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ನಾನು ಬಂದು ಮುದ್ದು ಅಷ್ಟರಲ್ಲಿ ಫಿಶ್ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತೀನಿ ಅಂತ ಹೇಳೋದು.
ಅವಳಿಗೂ ಮನೇಲಿದ್ದು ಬೋರಲ್ವಾ, ಇಲ್ಲ ಆರಾಮಾಗಿ ಬಂದರೆ ಸಾಕು ಆಟ ಆಡ್ಕೊಂಡಿರ್ತಾಳೆ. ನೋಡಿ, ಇದೆಲ್ಲ ಫುಲ್ಲು ಅವ್ರ ಸ್ಕೂಲ್ ಮುಂದೆ ತುಂಬಾ ಚೆನ್ನಾಗಿದೆ. ಸ್ಕೂಲ್ ಮುಂದೆ ಅಂತೂ ಇದು ಫಸ್ಟು ಎಂಟ್ರೆನ್ಸ್ ಇದು. ಇಲ್ಲಿ ನೋಡಿ, ಗಣೇಶಂದು ಒಂಥರ ಟೆಂಪಲ್ ಥರ ಮಾಡಿ ಗಣೇಶ ನಮ್ಮ ದೇವರಿದೆ. ಅಲ್ಲಿ ನನ್ನ ಮಗಳು ಮಾಮಿ ಅಂತ ಹೇಳಿ ಕೈ ಮುಗಿತಾ ಇದ್ದಾಳೆ. ಅಲ್ಲಿಂದ ಅವಳನ್ನ ಕರ್ಕೊಂಡು ಬಂದ್ವಿ. ಫ ಅಯ್ಯೋ ಪಾಪ ಸುಸ್ತಾಗಿ ಹೋಗಿರ್ತಾಳೆ ಬರೋಷ್ಟರಲ್ಲಿ. ಆ ಬ್ಯಾಗು ಅವಳದು ಫೋರ್ತ್ ಫ್ಲೋರಲ್ಲಿರೋದು, ಬ್ಯಾಗ್ ಹೊತ್ಕೊಂಡು ಹತ್ತೋದು ಇಳಿಯೋದು ಮಾಡ್ತಾಳಲ್ಲ, ಸ್ವಲ್ಪ ಸುಸ್ತಾಗಿದೆ ಅಂತ ಹೇಳ್ತಾಳೆ. ಪಾಪ ಇಲ್ಲಿಂದ ಬಂದು ತಿಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಳೆ. ಅಷ್ಟರಲ್ಲಿ ಅವಳಿಗೆ ಟ್ಯೂಷನಿಗೆ ಹೋಗಬೇಕು ಫೈವ್ ಓ ಕ್ಲಾಕ್ಗೆ. ಮುದ್ದು ಬಂದ್ಲಲ್ವ, ಅವಳ್ದು ಆಲ್ರೆಡಿ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ದೆ. ಇವಳು ದಾಳಿಂಬೆ ಹಣ್ಣು ಬೇಕು ಅಂತ ಹೇಳಿದ್ಲು, ಕೊಡ್ತಾಯಿದ್ದೀನಿ. ಅವಳು ನಂದೇನಕ್ಕೆ ಫೋಟೋ ತೆಗಿತಾ ಇದೆಯಾ ಅಂತ ಹಠ ಮಾಡ್ತಾಯಿದ್ದಾಳೆ. ಮುದ್ದುನು ಸಾನ್ವಿಗೆ ಸ್ವಲ್ಪ ಮೊನ್ನೆ ನಾಟಿ ಕೋಳಿ ಸಾಂಬಾರು ಮಾಡಿದ್ದೆ ಅಲ್ವಾ, ಅದನ್ನ ಎತ್ತಿಟ್ಟಿದ್ದೆ. ಅವಳಿಗೆ ತುಂಬ ಇಷ್ಟ ನಾಟಿ ಕೋಳಿ ಅಂತ ಅಂದರೆ ಅದನ್ನು ಹಾಕ್ಕೊಟ್ಟೆ, ತಿಂತಾ ಇದ್ದಾಳೆ. ಅವಳಿಗೆ ನಾಟಿ ಕೋಳಿ ಸಾಂಬಾರು ಆಲ್ಮೋಸ್ಟ್ ನಾನ್ ವೆಜ್ ಅಂದ್ರೇ ಅವಳಿಗೆ ತುಂಬ ಇಷ್ಟ. ನೆಕ್ಸ್ಟ್ ಇವತ್ತು ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ, ಸ್ವಲ್ಪ ಚಳಿ ಅಲ್ವಾ, ಏನಾದರೂ ಡೈಲಿ ಸ್ನ್ಯಾಕ್ಸ್ ಬೇಕೇ ಬೇಕು. ನನ್ನ ಹಸ್ಬೆಂಡ್ಗಂತೂ ಡ್ಯೂಟಿ ಮುಗಿಸ್ಕೊಂಡು ಬರ್ತಿದ್ದಂಗೆ ಅವ್ರಿಗೆ ಸ್ನ್ಯಾಕ್ಸ್ ಬೇಕು, ಅದಕ್ಕೋಸ್ಕರ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇವತ್ತು ಮಿಕ್ಸ್ಚರ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟು, ಹಾಗೆಯೇ ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಅಜ್ವೈನ, ಜೀರಿಗೆ, ಸಾಲ್ಟು ಮತ್ತು ಖಾರದ ಪುಡಿ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಇದಕ್ಕೆ ಕುದಿಯೋ ಎಣ್ಣೆನ, ಅಂದರೆ ಸ್ವಲ್ಪ ಒಂದು ನಾನು ನಾಲ್ಕು ಸ್ಪೂನ್ ಎಣ್ಣೆನ ಚೆನ್ನಾಗಿ ಕುದಿಸ್ಬಿಟ್ಟು ಹಾಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಇವಾಗ ಚಳಿ ಇದೆ ಅಲ್ವಾ, ಏನಾದರೂ ಕೊಟ್ಟರೆ ಸುಮ್ಮನೆ ಕೇಳ್ತಾ ಇರ್ತಾರೆ, ಅಮ್ಮ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡಿ, ಏನಾದರೂ ಕೊಡಿ ಅಂತ ಹೇಳಿ. ಅದಕ್ಕೋಸ್ಕರ ಇದು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಮುದ್ದುನೂ ಮನೇಲೇ ಇರ್ತಾಳಲ್ವ ಪಾಪ ಅವಳು, ಟಿ ವಿ ನೋಡೋದು ಇಲ್ಲ ಆಟ ಆಡೋದು ಈ ಥರ ಮಾಡ್ತಾಯಿದ್ದಾಳೆ. ಅದಕ್ಕೋಸ್ಕರ ಅವಳನ್ನು ಅವಳು ಕೂರೋದಕ್ಕೆ ರೆಡಿ ಇರಲಿಲ್ಲ ಹೊರಗಡೆ. ನಾನು ಜೊತೆಲೇ ಕರ್ಕೊಂಡು ಬಂದು ಅವಳನ್ನು ಕೂರಿಸ್ಕೊಂಡೆ. ಸಾನ್ವಿ ಟ್ಯೂಷನ್ಗೆ ಹೋಗಿದ್ಲು, ಇನ್ನೂ ಬಂದಿರಲಿಲ್ಲ. ಅವಳನ್ನ ಕರ್ಕೊಂಬರಕ್ಕೆ ಹೋಗೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಅವ್ರ ಪಪ್ಪನೇ ಬರ್ತಾಯಿದ್ರು, ಬರಬೇಕಾದ್ರೆ ಕರ್ಕೊಂಬರ್ತೀನಿ ಅಂತ ಹೇಳಿದ್ರು. ಏನಂತ ಹೇಳಿದ್ರೆ ಕರ್ಕೊಂಬರೋದಕ್ಕೆ ಹೋಗೋದಕ್ಕೆ ಒಂದು ಕಿಲೋಮೀಟ್ರ್ ಆಗುತ್ತೆ ಅವಳು ಟ್ಯೂಷನ್ಗೆ ಮತ್ತು ಮನೆಗೆ. ನೆಟ್ಕೊಂಡೇ ಹೋಗಿ ಕರ್ಕೊಂಬರ್ಬೇಕು. ನನಗೆ ಟೂ ವೀಲರ್ ಅಂದರೆ ಸ್ವಲ್ಪ ಭಯ. ಇವರಪ್ಪ ತಗೋ ಕಲ್ತ್ಕೊ ಕಲ್ತ್ಕೊ ಅಂತ ಹೇಳಿದ್ರು, ಏನೋ ಗೊತ್ತಿಲ್ಲ ನನಗೆ ಸ್ವಲ್ಪ ಭಯ. ಅದರಲ್ಲೂ ಮಕ್ಕಳು ಕೂರಿಸ್ಕೊಂಡು ಓಡಿಸೋದು ಅಂದರೆ ಇನ್ನೂ ಭಯ. ಅದಕ್ಕೆ ಟೂ ವೀಲರ್ ಸವಾಸನೇ ಬೇಡ, ನಡ್ಕೊಂಡಾದರೂ ಪರವಾಗಿಲ್ಲ ಹೋಗ್ತೀನಿ ಅಂತ ಹೇಳಿ ನಾನು ಕಲೀಲೇ ಇಲ್ಲ. ನಾನು ಮದುವೆಗಿಂತ ಮುಂಚೆ ಟೂ ವೀಲರ್ ಆರಾಮಾಗಿ ಓಡಿಸ್ತಾ ಇದ್ದೆ. ಏನೋ ಗೊತ್ತಿಲ್ಲ, ನನ್ನ ಮಕ್ಕಳನ್ನ ಕೂರಿಸ್ಕೊಂಡು ಗಾಡಿ ಓಡಿಸೋದು ಅಂದರೆ ನಂಗೆ ತುಂಬ ಭಯ ಆಗುತ್ತೆ. ಅದಕ್ಕೆ ನಾನು ಗಾಡಿನೇ ಓಡ್ಸೋಕೆ ಹೋಗಲ್ಲ, ಬೇಡಪ್ಪ ಅದ್ರ ಸವಾಸನೆ ಅಂತ ಹೇಳಿ ಸುಮ್ಮನೆ ಇದ್ಬಿಟ್ಟಿದ್ದೀನಿ. ಇವಳು ಸ್ವಲ್ಪ ಹಿಟ್ಟೆಲ್ಲ ಕೈಯಲ್ಲಿ ಮುಟ್ತಾಯಿದ್ಲು, ಅದು ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಎಲ್ಲಿ ಮುಟ್ಕೊಂಡ್ಬಿಡ್ತಾಳೋ ಅಂತ ಭಯ ನನಗೆ. ಎಷ್ಟು ಹೇಳಿದ್ರು ಬರೀ ತರಲೆ ಮಾಡೋದು ಬಿಡಲ್ಲ, ಕುತ್ಕೊಳ್ಳೋದು, ಆ ಹಿಟ್ಟೆಲ್ಲ ಉರ್ಬಕ್ಕೆ ಹೋಗೋದು, ಅದೇನು ಏನು ಮಾಡ್ತಾಯಿದ್ಯಾ ಅಂತ ಹೇಳಿ ಕೇಳ್ತಾನೆ ಇದ್ಲು.
ಹಾಗೆ ಮಾತಾಡಿಕೊಂಡು ಇಬ್ಬರೂ, ಅವಳಿರೋದ್ರಿಂದ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಮಾತಾಡ್ತಿರ್ತಾಳಲ್ವ, ಆದ್ದರಿಂದ ಸ್ಕೂಲಿಗೆ ಹೋದ್ಮೇಲೆ ಬೇಜಾರಾಗುತ್ತೆ. ನಾನು ಸಾನ್ವಿನ ನಾನು ಟೂ ಟೂ ಇಯರ್ಸ್ಗೆಲ್ಲ ಕಳಿಸ್ತಾ ಇದ್ದೆ ಸ್ಕೂಲಿಗೆ. ಇವಳನ್ನೇ ಸ್ವಲ್ಪ ಲೇಟಾಗಿದ್ದು, ಇವಳ್ದು ಡಿಸೆಂಬರ್ ಬಾರ್ನ್ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಅಡ್ಮಿಷನ್ ಮಾಡ್ಸೋಣ ಅಂತ ಹೇಳಿ ಸುಮ್ಮನೆ ಇದ್ದೀನಿ. ನೆಕ್ಸ್ಟ್ ಇಯರ್ ಹೇಗಿದ್ರೂ ನರ್ಸರಿಗೆ ಅಡ್ಮಿಷನ್ ಮಾಡಬೇಕು, ಅದಕ್ಕಿಂತ ಮುಂಚೆ ಎಲ್ಲಾದರೂ ಪ್ಲೇ ಗ್ರೂಪ್ಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇವಾಗ ಇನ್ನು ಒಂದು ಫೋರ್ ಮಂತ್ಸ್ ಇದೆ ಅಲ್ವಾ, ಹೋಗ್ತಾಯಿದ್ರೆ ಅವಳಿಗೂ ಮಕ್ಳ ಜೊತೆ ಎಲ್ಲ ಬೆರೆತಂಗೆ ಆಗುತ್ತೆ, ಅವಳಿಗೂ ಸ್ವಲ್ಪ ಬೇ ಥರ ಬೇಜಾರಲ್ವ, ಮನೇಲೇ ಇರ್ತಾಳಲ್ವ, ಆದ್ದರಿಂದ ಹಾಕೋಣ ಅಂತ ನೋಡ್ತಾ ಇದ್ದೀನಿ. ಯಾವ ಸ್ಕೂಲು ಇನ್ನೂ ಸೆಟ್ ಆಗಿಲ್ಲ. ಹೀಗೆ ಹಾಕ್ತಾಯಿತ್ತು. ಅಷ್ಟರಲ್ಲಿ ಸಾನ್ವಿನೂ ಬಂದಳು, ಟ್ಯೂಷನಿಂದ ಅವ್ರ ಪಪ್ಪ ಕರ್ಕೊಂಡು ಬಂದರು. ಅಷ್ಟರಲ್ಲಿ ನಂದು ಸ್ನ್ಯಾಕ್ಸ್ ರೆಡಿಯಾಗೋ ಮೊಮೆಂಟಿಗೆ ಬಂತು, ಮಾಡ್ತಾಯಿದ್ದೀನಿ. ಇದನ್ನು ಫಸ್ಟ್ ಟೈಮ್ ಮಾಡಿದ್ದು. ನಾವೇನು ಅಂತ ಹೇಳಿದ್ರೆ ಇದೇ ಥರ ಮೊಸರೆ ಬರುತ್ತಲ್ಲ, ಅಂದರೆ ಖಾರ ಸೋಗೆ ಬರ್ತೇವಲ್ಲ, ಆ ಥರ ಆ ಥರ ಸೇಮ್ ಹಿಟ್ಟನ್ನ ಕಲಸ್ಕೊಂಡು ಮಾಡ್ಕೊಳ್ಳೋದಷ್ಟೇ, ಚೆನ್ನಾಗಿರುತ್ತೆ ಚಳಿ ಚಳಿಯಾಗಿ ತಿನ್ನೋದಕ್ಕೆ. ಫೈನಲಿ ರೆಡಿ ಆಯಿತು ನೋಡಿ ಯಾವ ಥರ ಬರ್ತಾಯಿದೆ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದ್ರದ್ದು ರೆಸಿಪಿ ಬೇಕಂತ ಹೇಳಿದ್ರೆ ನನಗೆ ಕಮೆಂಟ್ಸ್ ಮಾಡಿ, ನಾನು ಶೇರ್ ಮಾಡ್ತೀನಿ. ಇದನ್ನು ಏನಂತ ಹೇಳಿದ್ರೆ ಕಡಿಮೆ ಉರಿ ಇಟ್ಕೊಂಡೇ ಬೇಯಿಸ್ಕೊಬೇಕು. ಸ್ವಲ್ಪ ಉರಿನ ಜಾಸ್ತಿ ಮಾಡಿಬಿಟ್ರೆ ಸೀದೋಗ್ಬಿಡುತ್ತೆ, ಅದಂತೂ ಮೇಯ್ನ್ ಪ್ರಾಬ್ಲಮ್ಮು. ಎಣ್ಣೆನೂ ಸ್ವಲ್ಪ ಜಾಸ್ತಿ ಇರಬೇಕು, ಇಲ್ಲ ಅಂತ ಅಂದರೆ ಅದು ಬೇಗನೆ ಸೀದೋಗ್ಬಿಡುತ್ತೆ. ನಾನೇನಂತ ಹೇಳಿದ್ರೆ ಆಯಿಲ್ಗೆ ಅಂತಲೇ ಒಂದೆರಡು ಚಟ್ಟಿನ ತೆಗೆದಿಟ್ಬಿಟ್ಟಿದ್ದೀನಿ ಕರಿಯೋದಕ್ಕೆ. ಸುಮ್ಮನೆ ಎಲ್ಲ ಎಣ್ಣೆ ಜಡ್ ಜಡ್ ಆಗಿಬಿಡುತ್ತೆ ಅಂತ ಹೇಳಿ ಒಂದೆರಡು ಚಟ್ಟಿನ ಹಾಗೆ ಏನಾದರೂ ತಿಂಡಿಗಳು ಬೇಯಿಸಿದಾಗ ಕರಿಯೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇನ್ನು ಸ್ವಲ್ಪ ಇತ್ತು ಹಿಟ್ಟು, ಅದನ್ನು ಅವಳು ಕೊಡಮ್ಮ ನಾನು ಮಾಡ್ತೀನಿ ಅಂತ ಹೇಳಿ ಕಿತಾಪತಿ ಮಾಡ್ತಾ ಇದ್ದಾಳೆ. ಹಾಗೆಯೇ ಭಯ ಅವಳನ್ನು ಕೂರಿಸ್ಕೊಂಡು ಮಾಡೋದಕ್ಕೆ, ಎಲ್ಲಿ ಆ ಎಣ್ಣೆ ಚಟ್ಟಿನ ತೆಗೆದು ಎಳೆದ್ಬಿಟ್ರೆ ಅಂತ ನಂಗೆ ತುಂಬ ಭಯ. ಬಟ್ ಏನು ಮಾಡೋದು, ಅವಳು ಹೊರಗಡೆ ಕೂರೋದಕ್ಕೆ ರೆಡಿ ಇಲ್ಲ, ನಾನು ಬರ್ತೀನಿ ಅಂತ ಹೇಳ್ತಾಯಿದ್ಲು. ನಾವು ಹಳೆ ಮನೇಲಿದ್ದಾಗ ಅವಳು ನನ್ನ ಜೊತೆ ಇರ್ತಾನೇ ಇರಲಿಲ್ಲ, ಅವಳು ಕಡಿಮೆ ನನ್ನ ಜೊತೆ ಇರ್ತಾಯಿದ್ದು. ಸವಿತಾ ಆಂಟಿ ಜೊತೆ ಮೇಲ್ಗಡೆ ಮನೆ, ಅವ್ರ ಜೊತೆ ಆರಾಮಾಗಿ ಇದ್ಬಿಡ್ತಿದ್ಲು ಆಟ ಆಡಿಕೊಂಡು. ನಾನು ಎಲ್ಲೇ ಹೊರಗಡೆ ಹೋಗಬೇಕು ಅಂದ್ರೂ ಅವ್ರ ಮನೇಲಿ ಬಿಟ್ಟು ಹೋಗ್ತಾಯಿದ್ದೆ. ಬಟ್ ಅವರೇನೋ ಒಂಥರ ನಮ್ಮ ಫ್ಯಾಮಿಲಿ ಮೆಂಬರ್ ಥರನೇ ಇದ್ದರು. ಇವಳೂ ಅಷ್ಟೇ ಅವ್ರ ಮನೆ ಮಗಳು ಥರ ನೋಡ್ಕೊಂಡಿದ್ರು. ಬಟ್ ಇವಾಗ ತುಂಬ ಫೀಲ್ ಆಗುತ್ತೆ, ಇಲ್ಲಿ ಯಾರೂ ಇಲ್ಲ. ನನಗಂತೂ ಸ್ವಲ್ಪ ಮಾತಾಡೋದಕ್ಕೆ ಯಾರಾದರೂ ಬೇಕು. ಬಟ್ ಅಲ್ಲಿರೋ ಫ್ರೆಂಡ್ಸ್ ಎಲ್ಲ ಹೇಳೋರು, ನೀವೇನು ಬಿಡ್ರಿ ಕಲ್ಲೂ ಮಾತಾಡಿಸ್ತೀರಾ ಅಂತ. ಬಟ್ ಈ ಸಲ ಆಗಲಿಲ್ಲ. ಇಲ್ಲಿ ಯಾ ಮನೆಗಳೇ ಕಡಿಮೆ ಇದೆ, ಯಾರೂ ಅಷ್ಟಾಗಿ ಪರಿಚಯ ಆಗ್ತಾಯಿಲ್ಲ. ಬಿಟ್ಟರೆ ಸ್ಕೂಲ್ ಹತ್ರ ಹೋದಾಗ ಅಲ್ಲಿ ಸ್ವಲ್ಪ ಫ್ರೆಂಡ್ಸ್ನ ಮಾತಾಡ್ಸ್ಕೊಂಡು ಬರಬೇಕು ಅಷ್ಟೇ, ಇಲ್ಲ ಅಂದರೆ ತುಂಬ ಅಂದರೆ ತುಂಬ ಬೇಜಾರಾಗ್ತೈತೆ. ದೊಡ್ಡಮ್ಮ ಊರಿಗೆ ಹೋದಾಗಿಂದ ಅಂತೂ ಇರೋದಕ್ಕೆ ಆಗ್ತಾಯಿಲ್ಲ, ಅಷ್ಟು ಬೋರ್ ಹೊಡಿತಾ ಇದೆ ಮನೇಲಿ.
ಆದರೆ ಕೆಲಸಗಳೇ ಇದೆ ಅಲ್ವಾ, ಇನ್ನೂ ಕೆಲವೊಂದು ಐಟಮ್ಸ್ನ ಜೋಡಿಸ್ಕೊಂಡು ಇಲ್ಲ, ಇನ್ನು ಬಟ್ಟೆ ಎಲ್ಲ ಹಾಗೇ ಇದೆ, ಒಂದು ಸ್ಯಾರಿ ಎಲ್ಲ ಹಾಗೆ ಬ್ಯಾಗಲ್ಲೇ ಇದೆ, ಎಲ್ಲ ಜೋಡಿಸ್ಕೊಬೇಕು. ಇನ್ನು ಟೈಮ್ ಒಂದಿನ ಬಿಟ್ಟು ಒಂದಿನ ಮಾಡ್ಕೊತಾ ಇದ್ದೀನಿ ಒಂದೊಂದು. ಇನ್ನು ಅಷ್ಟೇ ಅಡುಗೆ ಮನೆಯಲ್ಲೂ ಅಷ್ಟೇ ಸಾಮಾನುಗಳು ಜೋಡಿಸ್ಕೊಂಡಿಲ್ಲ. ಕೆಲವೊಂದು ಸಾಮಾನನ್ನ ಜೋಡಿಸಿದ್ದೀನಿ, ಇನ್ನೊಂದು ಕೆಲವೊಂದು ಸಾಮಾನು ಇವಾಗ ಅಡುಗೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟಷ್ಟನ್ನು ಜೋಡಿಸ್ಕೊತಾ ಇದ್ದೀನಿ. ಫೈನಲಿ ನೋಡಿ ಮಿಕ್ಸ್ಚರ್ ರೆಡಿ ಆಯಿತು. ಕಡಲೆ ಬೀಜ ಮತ್ತು ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದೇ ಸಲ ಹಾಗೇ ಹುರ್ಕೊಂಡ್ಬಿಟ್ಟೆ. ಮೊದಲು ಕರಿಬೇವನ್ನ ಹಾಕ್ಕೊಂಡು ಹುರ್ಕೊಂಡ್ವಿ. ನಾವು ಶೇಂಗಾನ ಕಡಲೆ ಬೀಜ ಅಂತಲೇ ಕರೆಯೋದು, ನೀವೇನಂತ ಕರಿತೀರಾ, ಶೇಂಗಾ ಅಂತ ಕರಿತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಫೈನಲಿ ಮುಗೀತು. ಹಾಂ, ನನ್ನ ಮಕ್ಕಳು ಮತ್ತು ನನ್ನ ಹಸ್ಬೆಂಡ್ ಬಂದರು. ಅವ್ರಿಗೆ ಬಂದ ತಕ್ಷಣ ಈ ಟೀ ಕಾಫಿ ಈ ಥರ ಕುಡಿಯೋ ಅಭ್ಯಾಸ ನಮ್ಮ ಮನೇಲಿ ಯಾರಿಗೂ ಇಲ್ಲ. ಏನೋ ಅಪರೂಪಕ್ಕೆ ಒಂದಿನ ಟೀ ಕಾಫಿನ ಕುಡಿತಾರೆ. ಈ ಥರ ಏನಾದರೂ ಸ್ನ್ಯಾಕ್ಸ್ ಬೇಕೇ ಬೇಕು ಡೈಲಿ. ನಿಮ್ಮ ಮನೇಲೂ ಅಷ್ಟೇ ಅಲ್ವಾ, ಡೈಲಿ ಸ್ನ್ಯಾಕ್ಸ್ ಬೇಕು. ಅದರಲ್ಲೂ ಚಳಿ ಅಂತ ಅಂದ್ರಂತೂ ಪ್ರತಿಯೊಬ್ಬರ ಮನೇಲೂ ಸ್ನ್ಯಾಕ್ಸ್ ರೆಡಿ ಇರುತ್ತೆ. ಈ ಬಜ್ಜಿ, ಬೋಂಡ ಇದೆಲ್ಲ ಇದ್ದೇ ಇರುತ್ತೆ. ನಮ್ಮ ಮನೆಯವ್ರಿಗಂತೂ ಮೆಣಸಿನ್ಕಾಯಿ ಬಜ್ಜಿ ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ದಿನ ಮುದ್ದು ಏನು ಅಂತ ಕೇಳ್ತಾ ಇದ್ದಾಳೆ, ಹೇಳ್ತಾಳೆ ನೋಡಿ.
ಅಮ್ಮ ನಿಂಗೆ ಇಷ್ಟನಾ ಅದು? ಕಲರ್ ಮ್ಯಾಗಿ ಅಲ್ಲ, ಮಿಕ್ಸ್ಚರ್.
ಆಹಾ, ಕಲರ್ ಬಾಗಿ.
ಹೌದು ಹೌದು.
ಇದೆಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕುತ್ಕೊಂಡು ತಿಂದು ಟಿ ವಿ ಎಲ್ಲ ನೋಡಿದ್ವಿ. ಆಮೇಲೆ ಸ್ವಲ್ಪ ಸಾನ್ವಿ ಓದ್ಕೊಳ್ಳೋದಿತ್ತು ಅಂತ ಹೇಳಿ ಅವಳು ಓದ್ಕೊಳ್ಳೋಕೆ ಹೋದ್ಲು. ನಾನು ಇನ್ನು ಅಡುಗೆಗೆ ಏನು ರೆಡಿ ಮಾಡ್ಕೊಂಡಿರಲಿಲ್ಲ, ಏನು ಮಾಡಬೇಕಂತಲೇ ಗೊತ್ತಾಗ್ತಿರ್ಲಿಲ್ಲ. ನನ್ನ ಹಸ್ಬೆಂಡ್ ನನ್ನ ಮನೆ ಏನಂತ ಯೂಸಲಿ ಅಂದರೆ ಡೈಲಿ ಕೇಳಬೇಕು ಏನು ಮಾಡಬೇಕು ಅಂತ. ಅವ್ರು ಏನು ಹೇಳ್ತಾರೆ ಅದನ್ನೇ ಮಾಡಬೇಕು. ಅವರಿಗೆ ಊಟದ ವಿಷಯದಲ್ಲಿ ಅವ್ರು ಏನು ಹೇಳ್ತಾರೆ ಅದೇ ಆಗಬೇಕು ಅವರಿಗೆ. ಅದಕ್ಕೋಸ್ಕರ ಇವತ್ತು ರೊಟ್ಟಿ ಮಾಡು ಅಂತ ಹೇಳಿದ್ರು. ರೊಟ್ಟಿ ಮತ್ತು ಎಳ್ಳು ಖಾರ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್, ಒಂದ್ಸಲ ಟ್ರೈ ಮಾಡಿ ನೋಡಿ. ಇದಕ್ಕೆ ಬಿಳಿ ಎಳ್ಳು ಹಾಕಿದ್ರೆ ಚೆನ್ನಾಗಿರಲ್ಲ, ಕಪ್ಪು ಎಳ್ಳು ಬರುತ್ತಲ್ವ, ಅದನ್ನು ಹಾಕಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಎರಡಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ಗಂತೂ ರೊಟ್ಟಿ ತುಂಬ ಅಂದರೆ ತುಂಬ ಇಷ್ಟ. ರೊಟ್ಟಿಗೆ ಈ ಥರ ಆಡಿಸಿರೋ ಖಾರ ತುಂಬ ಚೆನ್ನಾಗಿರುತ್ತೆ. ರಾಗಿ ರೊಟ್ಟಿಯ ಜೊತೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇದ್ರದ್ದು ಅಷ್ಟೇ ರೆಸಿಪಿ ಬೇಕಂತ ಹೇಳಿದ್ರೆ, ಹೆಂಗೆ ಎಳ್ಳು ಖಾರ ಮಾಡೋದು ಅಂತ ಹೇಳಿ ರೆಸಿಪಿ ಬೇಕಂತ ಅಂದರೆ ಕಮೆಂಟ್ಸ್ ಮಾಡಿ, ನಾನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಈಸಿನೇ ಇರುತ್ತೆ, ಇದನ್ನೇನು ತುಂಬ ಕಷ್ಟ ಅಂತ ಅನಿಸಲ್ಲ, ಯಾರು ಬೇಕಾದರೂ ಮಾಡ್ಕೊತೀನಿ. ಹಾಗೆಯೇ ಇವತ್ತು ನಾನು ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ನಿಮ್ಮ ಕಡೆ ಯಾವ ರೀತಿ ಅಕ್ಕಿ ರೊಟ್ಟಿನ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಮಾಡಿ. ನಾವು ಅನ್ನ ಏನಾದರೂ ಇದ್ದರೆ ಅನ್ನನ ಬೇಯಿಸ್ಕೊಂಡು, ಬಿಸಿನೀರು ಚೆನ್ನಾಗಿ ಬೇಯಿಸ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಹಸಿಟ್ಟಿರುತ್ತಲ್ವ ಅದನ್ನು ಹಾಕಿ ಚೆನ್ನಾಗಿ ಕದ್ರುಕೊಂತೀವಿ. ಅದಾದಮೇಲೆ ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕು. ಸುಡ್ತಾ ಇರುತ್ತೆ, ಸ್ವಲ್ಪ ಆರಕ್ಕೆ ಬಿಟ್ಟರೆ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ಕಲಿಸ್ಕೊಂಡು ಉಂಡೆ ಮಾಡಿಕೊಂಡು ನೋಡಿ ಎಳ್ಳು ಖಾರನ ಆಡಿಸಿಟ್ಟಿದ್ದೀನಿ. ಇದಕ್ಕೇನು ಒಗ್ಗರಣೆ ಏನು ಕೊಡೋ ಹಾಗಿಲ್ಲ, ಹಾಗೇ ಹಾಕ್ಕೊಂಡು ತಿನ್ನಬೇಕು. ನನಗೆ ಮದುವೆ ಆದಾಗ ನಿಜವಾಗ್ಲೂ ಹೇಳ ಏನು ಅಡುಗೆನೇ ಮಾಡೋದಕ್ಕೆ ಬರ್ತಾ ಇರಲಿಲ್ಲ.
ಆಲ್ಮೋಸ್ಟ್ ಎಲ್ಲ ನನ್ನ ಗಂಡನೇ ಹೇಳ್ಕೊಟ್ರು ಅನಿಸುತ್ತೆ ನನಗೆ ಅಡುಗೆ ಮಾಡೋದು. ಹಾಗೆಯೇ ಯೂಟ್ಯೂಬ್ ಮಾಡಿ ಕಲ್ತ್ಕೊಂಡಿದ್ದು ಎಷ್ಟೋ ಅಡುಗೆಗಳಿದೆ. ಇವಾಗ ಅಂತ ನನಗೆ ನನ್ನ ನಮ್ಮ ಅತ್ತೆ ಮನೆಗೆ ಹೋದಾಗ ರಶ್ಮಿ ಫಸ್ಟ್ ಟೈಮ್ ಅಡುಗೆನೇ ಮಾಡೋಕ್ಕೆ ಬರ್ತಿಲ್ಲ, ಇವಾಗ ಎಷ್ಟು ಥರ ಅಡುಗೆ ಮಾಡ್ತಾಳಲ್ವ ಇವಳು ಅಂತ ಹೇಳ್ತಾರೆ. ನಮ್ಮನೆ ಹೇಗೆ ಅಂದರೆ ಬೆಳಿಗ್ಗೆ ಏನಾದರೂ ಮಾಡಿರ್ತೀವಿ, ಉಳಿದಿದೆ ಅಂದರೆ ತಿನ್ನಲ್ಲ. ಆ ಕ್ಷಣಕ್ಕೆ ಬಿಸಿ ಬಿಸಿನೇ ಬೇಕು ನಮ್ಮ ಮನೆ ಎಲ್ಲರಿಗೂ. ನನಗೆ ರೊಟ್ಟಿ ಅಂದ್ರೇ ಹಾಕಕ್ಕೆ ಬರ್ತಿಲ್ಲ, ಇವಾಗ ರೊಟ್ಟಿ ಅಂದ್ರೇ ಈಸಿ. ಅಯ್ಯೋ ರೊಟ್ಟಿ ಹೇಳಿದ್ರೆ ಸಾಕು ಬೇಗ ಮಾಡಿಬಿಡ್ಬೋದಲ್ಲ ಅಂತ ಅನಿಸುತ್ತೆ. ಅಷ್ಟು ಈಸಿ ರೊಟ್ಟಿ ಮಾಡೋದು. ಯಾವುದೂ ಅಷ್ಟೇ, ಕಲಿತ್ರೆ ಎಲ್ಲ ಈಸಿ ಇರುತ್ತೆ, ಕಲಿಯೋರಿಗೆ ಅಷ್ಟೇ ಕಷ್ಟ. ಕಲಿಯೋಕ್ಕಾಗ್ದೇ ಇರೋದು ಯಾವುದೂ ಇಲ್ಲ. ನಾವು ಸ್ವಲ್ಪ ಮನಸ್ಸು ಪಟ್ಟರೆ ಏನು ಬೇಕಾದ್ರೂ ಕಲಿಬೋದು. ಹಾಗೆಯೇ ಈ ವರ್ಷ ಮುಗಿಯೋಕ್ಕೆ ಬಂದಿದೆ, ನೆಕ್ಸ್ಟ್ ಇಯರ್ ಸ್ಟಾರ್ಟ್ ಆಗ್ತಾಯಿದೆ. ನಾವು ಅಂದ್ಕೊಂಡಿರೋ ಪ್ರತಿಯೊಂದು ಕನಸನ್ನು ನೆಕ್ಸ್ಟ್ ಇಯರ್ ಕನಸನ್ನು ನನಸು ಮಾಡ್ಕೊಳ್ಳೋಣ. ಹಾಗೆಯೇ ಈ ವರ್ಷದ ಕಹಿ ಘಟನೆಗಳನ್ನ ಇಲ್ಲಿಗೆ ಮರಿತಾ ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನೀವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಬರಬೇಕಂದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನೋಡಿ. ಇವತ್ತಿನ ಡಿನ್ನರ್ ಎಳ್ಳು ಖಾರ ಹಾಗೆಯೇ ರೊಟ್ಟಿ. ನಿಮ್ಮನೇಲಿ ಇವತ್ತು ಏನು ಮಾಡಿದ್ರು ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ. Thank you for watching. Bye, good night.